ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ಗೌರಿ ಗಣೇಶ ಹಬ್ಬದ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಶುಗರ್ ಬಗ್ಗೆ ಮಾತಾಡ್ತಾಯಿದ್ದೀನಿ. ಒಂದು 4 ವಾರದಲ್ಲಿ ಶುಗರ್ ಕಮ್ಮಿ ಆಗುತ್ತೆ. ಹೇಗೆ ಈ ಶುಗರ್ ಹೇಗೆ ಕಮ್ಮಿ ಆಗುತ್ತೆ, ಹೇಗೆ ಕಮ್ಮಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಬನ್ನಿ ನೋಡೋಣ. ಅದಕ್ಕೆ ಮುಂಚೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತಿರುತ್ತೆ, ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ನಾನು ಇದೊಂದು ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಇದು ತಮಿಳ್ನಾಡಲ್ಲಿದೆ. ತಮಿಳ್ನಾಡಲ್ಲಿ ಕುರುಂಬೇಶ್ವರ ಅನ್ನೋ ದೇವಸ್ಥಾನ ಇದು. Thanjavur ತಚಿಪುರಂ ಅಂತೆ, ಅಲ್ಲಿ ಬರುತ್ತಂತೆ ಇದು. ಈ ದೇವಸ್ಥಾನಕ್ಕೆ ನಮ್ಮ ಮನೆಯವ್ರು ಹೋಗಿದ್ದಾರೆ. ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು 4 ಜನ ಹೋಗಿ ಬಂದಿದ್ದಾರೆ. ದೇವಸ್ಥಾನದಲ್ಲಿ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ ಅಂತ ವಿಡಿಯೋ ಕೊನೆವರೆಗೂ ನೋಡಿ, ಹೇಗೆ ಕಮ್ಮಿ ಆಗುತ್ತೆ ಏನು ಅಂತೆಲ್ಲ ಹೇಳ್ತಾ ಹೋಗ್ತೀನಿ. ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಮ್ಮ ಮನೆಯವರು ಮತ್ತು ಫ್ರೆಂಡ್ಸ್ ಎಲ್ಲರೂ ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಫೇಮಸ್ ಅಂತೆ. ಎಲ್ಲ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಓಡ್ತಾ ಇದೆಯಂತೆ ಇದು. ಈ ದೇವಸ್ಥಾನಕ್ಕೆ ಹೋಗಿ ಬಂದು ನನಗೆ ಶುಗರ್ ಕಮ್ಮಿ ಆಗಿದೆ ಅಂತ. ಅದೆಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ನೋಡೋಣ, ವಿಡಿಯೋ ಕೊನೇಲಿ ಗೊತ್ತಾಗುತ್ತೆ. ಟ್ರೈ ಮಾಡಿ ಅದರಿಂದ ಏನು ತಪ್ಪೇನಾಗೋದಿಲ್ಲ. ಅಷ್ಟೊಂದು ಔಷಧಿ, ಅಷ್ಟೊಂದು ಮಾತ್ರೆ, ಅಷ್ಟೊಂದು ಆಪ್ರೇಷನ್ಗಳು ಇವೆಲ್ಲ ಮಾಡಿಸ್ಕೊಳ್ಳೋದ್ಕಿಂತ ಒಂದು ಹೆಜ್ಜೆ ದೇವಸ್ಥಾನಕ್ಕೆ ತಾನೇ ಹೋಗಿ ಬಂದರೆ ಏನು ತಪ್ಪಿಲ್ಲ ಅದು ನನ್ನ ಅನಿಸಿಕೆ ಅದು. ಯಾಕೆ ಅಂದರೆ ದೇವಸ್ಥಾನಕ್ಕೆ ಹೋಗೋದ್ರಲ್ಲೆಲ್ಲ ಏನು ತಪ್ಪಿಲ್ಲ, ಎಲ್ಲದಕ್ಕೂ ನಾವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಇದೊಂದು ನೋಡೇ ಬಿಡೋಣ, ಒಂದು ಹೆಜ್ಜೆ ನೋಡ್ಕೊಂಬಂದೇ ಬಿಡೋಣ, ಆದರೆ ಕಮ್ಮಿ ಆದರೆ ಆಗಲಿ ಅಂತ ಒಂದು ಚೆಕ್ ಮಾಡೋಕ್ಕೋಸ್ಕರ ನಮ್ಮ ಮನೆಯವರು ಹೋಗಿ ಬಂದಿದ್ದಾರೆ. ಪೂಜೆ ತುಂಬ, ದೇವಸ್ಥಾನ ತುಂಬ ಚೆನ್ನಾಗಿದೆಯಂತೆ, ತುಂಬ ಪ್ರಶಾಂತವಾಗಿದೆ ಅಂತೆ. ಅವರು ಬೆಳಗಿನ ಜಾವ ಇನ್ನೂ ಎಷ್ಟು 6 ಗಂಟೆ ಆ ಟೈಮಲ್ಲೇ ಹೋಗಿ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ. ಜನ ಯಾರೂ ಇನ್ನೂ ಬಂದೇ ಇಲ್ಲ. ಆದರೂ ಇವರು ಬೇಗ ಹೋಗಿದ್ದಾರಲ್ವ, ವಾಪಸ್ ಅವರು ಬೆಳಗಿನ ಜಾವದಲ್ಲೇ ವಾಪಸ್ ಆಗ್ಬಿಟ್ಟಿದ್ದಾರೆ. ನೈಟ್ ಜರ್ನಿ, ನೈಟ್ ಹೋಗಿ ನೈಟಲ್ಲೇ ಬೆಳಗಿನ ಜಾವ ವಾಪಸ್ ರಿಟರ್ನ್ ಬಂದಿದ್ದಾರೆ. ನೋಡಿ, ನೀವುಗಳೂ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ವಿಡಿಯೋ ನೋಡ್ಬಿಟ್ಟು ನಿಮ್ಗೇನಾರು ಇದ್ರ ಬಗ್ಗೆ ಗೊತ್ತಿದೆಯಾ ಏನು ನನಗೂ ತಿಳಿಸಿ. ನಮ್ಮನೆಯವರಂತೂ ತುಂಬ ನಂಬಿದ್ದಾರೆ, ತುಂಬ ನಂಬಿ ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಾರೆ. ಶುಗರ್ ಲೆವೆಲ್ ಕಮ್ಮಿ ಆಗೇ ಆಗುತ್ತೆ ಅಂತ. ಇವ್ರಿಗೇನು ತುಂಬ ಹೈ ಶುಗರ್ ಏನಿಲ್ಲ, ನನಗೆ ನಾರ್ಮಲ್ ಆಗಿದೆ. ಆದ್ರೂ ಫುಲ್ ಕಮ್ಮಿ ಆಗಿಬಿಡ್ಲಿ ಅನ್ನೋದು ಇವ್ರದ್ದು ಒಂದು ಆಸೆ. ಅದಕ್ಕೋಸ್ಕರ ಹೋಗಿ ಪೂಜೆ ಮಾಡಿಸ್ಕೊಂಬಂದಿದ್ದಾರೆ. ತುಂಬ ಜನ ಹೋಗಿ ಬಂದಿದ್ದಾರಂತೆ ಫ್ರೆಂಡ್ಸ್ಗಳೆಲ್ಲರೂ. ನಮಗೂ ಕಂಟ್ರೋಲ್ ಆಗಿದೆ ಅಂತ ತುಂಬ ಜನ ಹೇಳಿದ್ರು ಅಂತೇಳಿ ಇವರು ಹೋಗಿ ಬಂದಿದ್ದಾರೆ. ನಿಮಗೆ ಹೋಗಿ ಬಂದು ನೀವು ಒಂದು ಸತಿ ಚೆಕ್ ಮಾಡಿ, ನಿಮಗೂ ತುಂಬ ಶುಗರ್ ಏನಾರು ಇತ್ತು ಅನ್ನೋದಿದ್ದರೆ, ಕಮ್ಮಿ ಆಗೋದಿದ್ದರೆ ಆಗಲಿ ಬಿಡಿ, ಒಂದು ದೇವಸ್ಥಾನಕ್ಕೆ ತಾನೇ ಹೋಗಿ ಬರೋದ್ರಲ್ಲಿ ತಪ್ಪೇನಿಲ್ಲ, ಹೋಗಿ ಬನ್ನಿ ಒಂದು ಸತಿ ಟ್ರೈ ಮಾಡೋದ್ರಿಂದ ಒಂದು ನಂಬಿಕೆ ಇಟ್ಟು ಒಂದು ಟ್ರೈ ಮಾಡೋದ್ರಿಂದ
ಕಮ್ಮಿ ಆಗುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ನಮ್ಮ ಮನೆಯವರು ಟ್ರೈ ಮಾಡ್ತಾಯಿದ್ದಾರೆ. ನಿಜ ಹೇಳಬೇಕು ಅಂದರೆ ನಮಗೂ ಗೊತ್ತಿಲ್ಲ, ಇನ್ಮೇಲೆ ಪ್ರಯೋಗ ಮಾಡಬೇಕು. ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋದು ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.